ಹಾಯ್ ಎಲ್ರಿಗೂ, welcome to my YouTube channel. ಇವತ್ತು ನಾನೊಂದು ಡಿಫ್ರೆಂಟ್ ಆಗಿರೋ ಸಿಂಪಲ್ ರೆಸಿಪಿ ತೋರಿಸ್ತಿದ್ದೀನಿ. ಇದು ಮಲೆನಾಡು ಕಡೆ ಎಲ್ಲ ಮಾಡುವಂತಹ ಒಂದು ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಸಿಂಪಲ್ಲು. ಇದನ್ನು ಸೈಡ್ ಡಿಶ್ಶಾಗಿ ನೀವು ಮಾಡ್ಕೊಳ್ಬೋದು. ಅದೇನೆಂದರೆ ಈ ಬಾಳೆ ಮೂತಿಯಿಂದ ಒಂದು ಮೊಸರು ಪಚಿಡಿ ಅಥವಾ ಮೊಸರು ಬಜ್ಜಿ ಅಂತಲೂ ಹೇಳ್ಬೋದು. ಸೈಡ್ ಡಿಶ್ಶಾಗಿ ಮಾಡ್ಕೊಳ್ಬೋದು. ಅಥವಾ ನೀವು ಪಲಾವು, ರೈಸ್ ಬಾತಿಗೆಲ್ಲ ಈ ಮೊಸರು ಬಜ್ಜಿ ಮಾಡ್ಕೊಳ್ತೀವಲ್ಲ, ಅದೇ ಥರನೂ ಕೂಡ ಯೂಸ್ ಮಾಡ್ಬೋದು. ಹೇಗೆ ಬೇಕಾದರೂ ಯೂಸ್ ಮಾಡ್ಬೋದು. ಹೆಲ್ತ್ಗೂ ತುಂಬ ಒಳ್ಳೆಯದಿದು. ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಿದ್ದೀನಿ. ಬನ್ನಿ ನೋಡ್ಕೊಳ್ಳೋಣ.
ಬಾಳೆ ಮೂತಿಯಿಂದ ಮೊಸರು ಬಜ್ಜಿ ಮಾಡ್ಕೊಳ್ಳೋದಕ್ಕೆ ಚಿಕ್ಕ ಚಿಕ್ಕದಾಗಿರೋ ಎರಡು ಬಾಳೆ ಮೂತಿ ತೊಗೊಂಡಿದ್ದೀನಿ. ಈ ಬಾಳೆ ದಿಂಡು ಎಲ್ಲ ಕಡೆ ಸಿಗತ್ತೆ, ಆದರೆ ಬಾಳೆ ಮೂತಿ ಹೆಚ್ಚಾಗಿ ಸಿಗಲ್ಲ. ಇದು ಊರಿಂದ ನಾವು ತಗೊಂಡು ಬಂದಿರೋದು. ಇದನ್ನು ನಾವು ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ಬೇಕಾಗತ್ತೆ. ಮತ್ತು ಇದ್ರ ಒಳಗಡೆ ಹೂವೆಲ್ಲ ಇರುತ್ತೆ, ಇಲ್ಲಿ ನೋಡ್ತಿರ್ಬೋದು. ಇದು ಸ್ವಲ್ಪ ಚಿಕ್ಕದಾಗಿರೋದು, ದೊಡ್ಡ ಬಾಳೆ ಮೂತಿ ಇದ್ದರೆ ಅದೇ ಸಾಕಾಗುತ್ತೆ ಒಂದು. ಇದು ಸಣ್ಣದಾಗಿರೋದ್ರಿಂದ ಎರಡು ತಗೊಂಡಿದ್ದೀನಿ. ಈ ಥರ ನೋಡಿ ಸಿಪ್ಪೆ ಎಲ್ಲ ಬಿಡಿಸ್ತಾ ಬರಬೇಕು. ಅದು ಎಲ್ಲಿವರೆಗಾಗುತ್ತೋ ಅಲ್ಲಿವರೆಗೂ ನಾವು ಈ ಸಿಪ್ಪೆನೆಲ್ಲ ಬಿಡಿಸ್ಕೊಳ್ಬೇಕಾಗುತ್ತೆ. ಸಿಟಿಗಳಲ್ಲಿ ಬಾಳೆ ದಿಂಡು ಸಿಗತ್ತೆ, ಆದರೆ ಈ ಮೂತಿ ಸಿಗೋದು ತುಂಬ ಕಷ್ಟ. ಇದು ಯೂಸ್ ಮಾಡೋದು ತುಂಬಾ ರೇರು, ಆದರೆ ತುಂಬ ಚೆನ್ನಾಗಿರುತ್ತಿದು. ಇದ್ರ ಪಲ್ಯ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ವೈಟ್ ಬರಬೇಕು, ಅಲ್ಲಿವರೆಗೂ ನಾವು ಸಿಪ್ಪೆನ ತೆಕ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದರೆ ಅದು ಸ್ವಲ್ಪ ಒಗ್ರು ಒಗ್ರಾಗಿರುತ್ತೆ ಮತ್ತು ಕಹಿ ಬರುತ್ತೆ. ನೀಟಾಗಿ ಇನ್ನೊಂದು ಸ್ವಲ್ಪ ನೀವು ಸಿಪ್ಪೆನ ಬಿಡಿಸ್ಕೊಳ್ಬೋದು. ವೈಟ್ ಬರೋವರೆಗೂ ಅದನ್ನು ಬಿಡಿಸ್ಕೊಳ್ತಾ ಇರಬೇಕಾಗುತ್ತೆ. ಇದೇ ಥರ ಇನ್ನೊಂದು ಬಾಳೆ ಮೂತಿನೂ ಕೂಡ ನಾನು ಬಿಡಿಸ್ಕೊಳ್ತಿದ್ದೀನಿ. ಈ ಸಣ್ಣದಾಗಿ ಒಳಗಡೆ ಹೂ ಬರುತ್ತಲ್ಲ, ಅದನ್ನು ಕೂಡ ಕೆಲವರು ತಿಂತಾರೆ. ನಾನಿಲ್ಲಿ ಅದನ್ನು ಯೂಸ್ ಮಾಡ್ಕೊಳ್ತಿಲ್ಲ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ಬಿಡಿಸ್ಕೊಂಡಾದ್ರ ಮೇಲೆ ನಾವು ಇದನ್ನು ಸಣ್ಣದಾಗಿ ಹೆಚ್ಕೊಳ್ಬೇಕಾಗುತ್ತೆ. ನಮ್ಮ ಚಾನಲ್ನಲ್ಲಿ ಇದೇ ಥರ ನಾನು ಡಿಫ್ರೆಂಟ್ ಆಗಿರುವಂತಹ ನಮ್ಮ ಊರಿನ ಕಡೆ ರೆಸಿಪಿಗಳನ್ನು ಮತ್ತು ಹೆಲ್ದಿ ರೆಸಿಪಿಗಳನ್ನು ನಾನು ರೆಗ್ಯುಲರಾಗಿ ಹಾಕ್ತಿರ್ತೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ಮೊದಲಿಗೆ ವಿಡಿಯೋನ ನೋಡ್ಬೋದು. ಹಾಗೆ ವಿಡಿಯೋ ನೋಡಿದರೆ ದಯವಿಟ್ಟು ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇಷ್ಟು ಸಿಪ್ಪೆ ಬಂದಿದೆ. ಈ ಸಿಪ್ಪೆ ಎಲ್ಲ ವೇಸ್ಟು. ಈ ಥರ ವೈಟ್ ಭಾಗ ಬರಬೇಕು. ಇವಾಗ ಇದನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣದಾಗಿ ಹೆಚ್ಕೊಳ್ಬೇಕು. ನೋಡಿ, ಇದು ಸ್ವಲ್ಪ ಕಪ್ ಕಪ್ಪಾಗುತ್ತೆ, ಹಾಗಾಗಿ ನೀರಿನಲ್ಲಿ ಹಾಕ್ಕೊಳ್ಬೇಕಾಗುತ್ತೆ.
ಈ ಬಾಳೆ ಮೂತಿಯಿಂದ ನಾವು ಏನು ಮಾಡಿಕೊಂಡ್ರೂ ಸ್ವಲ್ಪ ಅದು ಒಗ್ರು ಒಗ್ರಾಗೆ ಆಗುತ್ತೆ, ಆದರೆ ತುಂಬ ರುಚಿಯಾಗಿರುತ್ತೆ. ಬಾಳೆ ಎಲೆಯಿಂದ ಹಿಡಿದು ಬಾಳೆ ದಿಂಡು, ಬಾಳೆ ಮೂತಿ ಎಲ್ಲವನ್ನು ನಾವು ಯೂಸ್ ಮಾಡ್ಕೊಳ್ಬೋದು. ಅಷ್ಟೊಂದು ಲಾಭ ಇದೆ ಈ ಬಾಳೆ ಗಿಡದಿಂದ ನೋಡಿ. ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಇದನ್ನು ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀನಿ. ಸಣ್ಣದಾಗಿ ಹೆಚ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಈ ಕ್ಯಾರೆಟ್ ಎಲ್ಲ ತುರ್ಕೊಳ್ತೀವಲ್ಲ, ಅದೇ ಥರ ತುರಿದ್ಬಿಟ್ಟು ಹಾಕ್ಕೊಳ್ಬೋದು. ನಾನಿಲ್ಲಿ ನೀರಿಗೆ ಹಾಕ್ಕೊಂಡಿರಲಿಲ್ಲ, ಹಾಗೆ ಡೈರೆಕ್ಟಾಗಿ ಮಾಡಿದ್ದೆ. ಸ್ವಲ್ಪ ಟೈಮ್ ಇರಲಿಲ್ಲ, ಹಾಗಾಗಿ ಈ ಥರ ಮಾಡಿಬಿಟ್ಟು ನೀರಿನಲ್ಲಿ ಹಾಕಿ ಸ್ವಲ್ಪ ಹೊತ್ತು ಇಡಿ. ಆವಾಗ ಸ್ವಲ್ಪ ಕಪ್ಪಾಗೋದಿಲ್ಲ ಮತ್ತು ಒಗ್ರು ಒಗ್ರಾಗಿ ಬರೋದಿಲ್ಲ. ಒಂದು ಬೌಲ್ಗೆ ಈ ಹೆಚ್ಚಿರೋ ಬಾಳೆ ಮೂತಿನೆಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಆಮೇಲೆ ಒಂದು ಸಣ್ಣ ಈರುಳ್ಳಿ ತಗೊಂಬ, ಒಂದು ಸಣ್ಣ ಈರುಳ್ಳಿ.
ಹಾಗೆ ಇದಕ್ಕೆ ಎರಡು ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು ಈ ಬಾಳೆ ಮೂತಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಬಜ್ಜಿ ಎಲ್ಲ ಮಾಡ್ಕೊಳ್ಳುವಾಗ ಈ ಕೊತ್ತಂಬರಿ ಸೊಪ್ಪು ಫ್ರೆಶ್ ಆಗಿರೋದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ. ಇದಕ್ಕೆ ಟೊಮೆಟೊ ಬೇಕಾದರೂ ನೀವು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ನಾನಿಲ್ಲಿ ಟೊಮೆಟೊ ಹಾಕ್ಕೊಂಡಿರಲಿಲ್ಲ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಫ್ರೆಶ್ ಆಗಿರುವಂತಹ ಗಟ್ಟಿ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಅನ್ನಕ್ಕೆ ಸೈಡ್ ಡಿಶ್ ಆಗಿ ಮಾಡ್ಕೊಳ್ತಾ ಇದ್ವಿ, ಹಾಗಾಗಿ ನಾವು ಸ್ವಲ್ಪ ಗಟ್ಟಿನೇ ಮಾಡ್ಕೊಳ್ಳೋದು. ಈ ರೈಸ್ ಬಾತಿಗೆಲ್ಲ ಮಾಡುವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ನಾನು ಖಾರಕ್ಕೆ ಎಕ್ಸ್ಟ್ರಾ ಮತ್ತು ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ನಾವು ಸೈಡ್ ಡಿಶ್ ಆಗಿ ಮಾಡ್ಕೊಳ್ಳುವಾಗ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಮೂಲಂಗಿನಲ್ಲಿ ಇದೇ ಥರ ಮೊಸರು ಪಚಡಿ ಮಾಡ್ಕೊಳ್ತೀನಿ. ಅದು ಕೂಡ ತುಂಬ ಒಳ್ಳೆಯದು ಹೆಲ್ತ್ಗೆ. ಅದಕ್ಕೆ ಸ್ವಲ್ಪ ನಾವು ಖಾರದ ಪುಡಿ ಹಾಕ್ಕೊಳ್ಳೋದ್ರಿಂದ ಒಂಥರ ರುಚಿ ಚೆನ್ನಾಗಿರುತ್ತೆ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ರೆ ಮೊಸರು ಬಜ್ಜಿ ರೆಡಿ. ಬಾಳೆ ಮೂತಿದು ತುಂಬ ಚೆನ್ನಾಗಿರುತ್ತೆ. ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ಈ ಬಾಳೆ ಮೂತಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ಸಿಕ್ಕಿದವಾಗ ಇದನ್ನು ಯೂಸ್ ಮಾಡ್ಕೊಳ್ಳಿ, ಹೆಲ್ತ್ಗೂ ಒಳ್ಳೆಯದು. ಇದೇ ಥರ ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. Thank you so much.